ಫ್ರೆಂಡ್ಸ್, ಹೇಗಿದ್ದೀರಾ? ಇವಾಗ ಎಲ್ಲಿ ಶೂಟ್ ಮಾಡ್ತಿದ್ದೇನೆ ಅಂತ ನಿಮ್ಗೆ ಅನಿಸಿರ್ಬೋದು. ಸಿಮಿಲಾರಿಟಿ ಇದು ಪ್ಲೇಸ್ ನಿಮ್ಗೆ ಗೊತ್ತಿರುತ್ತೆ, ನೀವು ಕೂಡ ಗೆಸ್ ಮಾಡಿ. ಆ, ನೋಡಿ ಎಲ್ಲರೂ ಆಟ ಆಡ್ತಿದ್ದಾರೆ. ಒಳ್ಳೆ ವೆದರ್ ಇದೆ, ಒಳ್ಳೆ ಗಾಳಿ ಅಂತೂ ಬರ್ತಿದೆ, ತುಂಬ ಚಳಿ ಇದೆ ಇಲ್ಲಿ ಬೇರೆ. ಹ್ಮ್, ಹಾಗೆ ಇವತ್ತೊಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೇನೆ, ನೋಡುವ ಬನ್ನಿ. ಅಗೇನ್ welcome back.
ಇಲ್ಲ.
ನೋಡಿ, ಸ್ಟಾರ್ಟಿಂಗಲ್ಲಿ ಈ ಒಂದು ಚೈಲ್ಡ್ಹುಡ್ ಗೇಮ್ಗೆ ನಿಮಗೆ ನೆನಪಿರ್ಬೋದಾ ಅಂತ ಒಂದು ನೋಡಿ ಒಂದು ಸಲ.
ಇದ್ಲುಂಡ.
ಎಸ್.
ಇದ್ಲುಂಡ.
ಎಸ್.
ಇದ್ಲುಂಡ.
ಎಸ್.
ಇದ್ಲುಂಡ.
ನೀ ಕಣಕ್ ನೋಕುಂದಾನೆ.
ಸೊ ನೆನಪಿರ್ಬೋದಲ್ವಾ? ಇದು ನಾನಿವತ್ತು ನನ್ನ ನಾದಿನ ಮನೆಯಲ್ಲಿದ್ದೇನೆ. ಆ, ಹೇಳಿದ್ನಲ್ವಾ ನೀವು ತಮ್ನೇಲ್ ಕೆಲವೊಬ್ಬರು ನೋಡಿರ್ತೀರಾ ಏನೋ, ಇವತ್ತು ನನ್ನ ಫಿಫ್ತ್ ಆ್ಯನಿವರ್ಸರಿ ಡೇ. ಸೊ ಅಲ್ಲಿಗೆ ಹೋಗಿದ್ದೆ ನಾನು, ಮುಂಚೆನೇ ಅಲ್ಲಿ ಸ್ಟೇ ಆಗಲಿಕ್ಕೆ ಹೋಗಿದ್ದೆ. ಇಲ್ಲಿಗೆ ಯಾರು ಒಬ್ಬರು ಬಂದಿದ್ದರು, ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಅವರು ಈ ಕಡೆ ಬರ್ತಾರಂತೆ. ಏನು ಬಳೆ ಮತ್ತು ಫ್ಯಾನ್ಸಿ ತುಂಬ ತುಂಬ ಇದೆ ಐಟಮ್ಸ್ ಎಲ್ಲ, ಅದೆಲ್ಲ ಮಾಡ್ಲಿಕ್ಕೆ ಬರ್ತಾರೆ. ಸೊ ನನ್ನ ಮಗಳಿಗೆ ಏನು ರಬ್ಬರ್ ಮತ್ತು ಸ್ವಲ್ಪ ಕ್ಲಿಪ್ ಅದೆಲ್ಲ ಆಗಬೇಕಿತ್ತು, ಅದನ್ನು ಅವರಿಂದ ಪರ್ಚೇಸ್ ಮಾಡಿಕೊಂಡೆ. ಮತ್ತು ಇವರಲ್ಲಿ ಏನು ಪರ್ಫ್ಯೂಮ್ ಕೂಡ ಇದೆ, ಅದು ತುಂಬ ಚೆನ್ನಾಗಿದೆ. ಕೆಲವೊಂದು ಐಟಮ್ಸನ್ನು ನಾವು ಅವರಿಂದ ಪರ್ಚೇಸ್ ಮಾಡಿಕೊಂಡ್ವಿ. ಆಮೇಲೆ ಅವರು ಅದನ್ನೆಲ್ಲ ಕೊಟ್ಟು ಹೋದರು. ಇವತ್ತು ನನ್ನ ಆ್ಯನಿವರ್ಸರಿ ಡೇ ಅಲ್ವಾ ಫ್ರೆಂಡ್ಸ್. ಸ್ವಲ್ಪ ನಾಯ್ಸ್ ಇದೆ ಇಲ್ಲಿ, ನಾನು ವಾಯ್ಸ್ ಆಗುವಾಗ ನನಗೆ ಮತ್ತೆ ನಾನು ನೋಡಿದ್ದು, ಆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ, ಹಾಗೆ ಇವತ್ತೇನಾದರೂ ಸ್ಪೆಷಲ್ ಮಾಡಬೇಕಲ್ವಾ, ಒಳ್ಳೆ ದಿನ ಅಲ್ವಾ. ಹಸ್ಬೆಂಡ್ ಇಲ್ಲ, ಆದರೂ ಕೂಡ ಒಂಥರ ಸೆಲೆಬ್ರೇಟ್ ಮಾಡುವ ಅಂತಾಯಿತು. ಅದಕ್ಕೋಸ್ಕರ ಬಿರಿಯಾನಿ ಮತ್ತು ಕಬಾಬ್ ಈ ಥರ ಸಿಂಪಲಲ್ಲಿ ಮಾಡಿ ಮುಗಿಸುವ ಅಂತ ಆಯಿತು. ಯಾಕಂದರೆ ಶುಕ್ರವಾರ ಬೇರೆ ಬಿರಿಯಾನಿ ಮಾಡಿದ್ವಿ, ಡೈಲಿ ಕೂಡ ಬೋರ್ ಆಗುತ್ತೆ. ಅದಕ್ಕೆ ಇವಾಗ ಮಿಕ್ಸ್ ಬಿರಿಯಾನಿ ಕಬ್ಸ ಮಾಡ್ತಿದ್ದೇವೆ. ಸೊ ಕಬಾಬ್ ಎಲ್ಲ ಮ್ಯಾರಿನೇಟ್ ಎಲ್ಲ ಮಾಡ್ತಿದ್ದೇನೆ ಇವಾಗ. ಅದೊಂದು ಮಲೆನಾಡು ಪೌಡರ್ ಇದೆಯಲ್ವ, ಅದು ಇವಾಗ ಫೇಮಸ್ ಅಲ್ವಾ, ಅದು ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಯಾವುದು ಕೂಡ ಹಾಕಬೇಕು ಅಂತ ಇಲ್ಲ. ಸೊ ಅದನ್ನೇ ಯೂಸ್ ಮಾಡ್ತಿದ್ದೇನೆ ಇವಾಗ. ಸ್ವಲ್ಪ ಮ್ಯಾರಿನೇಟ್ ಇಟ್ಕೊಂಡು ಮತ್ತೆ ಫ್ರೈ ಮಾಡುವ ಅಂತ. ಅದು ಫೀಲ್ ಗುಡ್ ಯಾರಿಗಿರುವುದು ಅಂದರೆ ದೂರ ಇರ್ತಾರಲ್ಲ ಅವರಿಗೆ ಮಾತ್ರ ಅದೊಂದು ಗೊತ್ತಿರುತ್ತೆ.
ಮನೆಗೆ ನೆಂಟರು ಕೂಡ ಬಂದಿದ್ದರು. ಆಮೇಲೆ ಇವಾಗ ಎಲ್ಲನೂ ರೆಡಿಯಾಗಿದೆ. ಏನು ಕಚಂಬರ್ ಮತ್ತು ಕಬಾಬ್, ಬಿರಿಯಾನಿ ಎಲ್ಲನೂ ರೆಡಿಯಾಗಿದೆ. ಮಧ್ಯಾಹ್ನ ಆಗುವಾಗ ಎಲ್ಲ ಸರ್ವ್ ಮಾಡಿದ್ವಿ. ಹಾಗೆ ಒಂದು ಸ್ಪೆಷಲ್ ಕೂಡ ಇದೆ. ಅಂದರೆ ಆ ಥರ ಅಲ್ಲ, ನನ್ನ ಹಸ್ಬೆಂಡ್ ನನಗೆ ಸರ್ಪ್ರೈಸ್ ಮಾಡಿದರು. ಆ್ಯಕ್ಚುಲಿ ನಾನು ಮುಂಚೆನೇ ಅವರಿಗೂ ಕೂಡ ಸರ್ಪ್ರೈಸ್ ಮಾಡಿದ್ದೆ, ಬಟ್ ಅದು ಅಲ್ಲಿಗೆ ರೀಚ್ ಆಗಲಿಲ್ಲ, ಸ್ವಲ್ಪ ಲೇಟ್ ಆಗಿದೆ. ನನಗಂತೂ ಸರ್ಪ್ರೈಸ್ ಆಗೋದು ಗೊತ್ತಿರಲಿಲ್ಲ, ಬಟ್ ನಾನು ಕೂಡ ಎಕ್ಸ್ಪೆಕ್ಟ್ ಕೂಡ ಮಾಡಲಿಲ್ಲ. ನಮಗಿಲ್ದಿದ್ರು ಕೂಡ ನಮ್ಮ ಹಸ್ಬೆಂಡಿಗಿದ್ದರೆ ಅದು ಕೂಡ ಒಂದು ಖುಷಿ ಅಲ್ವಾ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನಾನು ಯಾವ ಮೀನಿಂಗಲ್ಲಿ ಹೇಳೋದಂದರೆ, ಇವಾಗ ನಮಗೆ ಅವರು ಏನು ಬೇಕು ಅದನ್ನೆಲ್ಲ ಕೊಡಿಸ್ ಕೊಡಿಸಿರ್ತಾರೆ, ಬಟ್ ಅವರಿಗೆ ಬೇಕು ಅಂತ ಯಾವುದನ್ನು ಅವರು ಸ್ಪೆಷಲಾಗಿ ತಗೊಳ್ಳೋದಿಲ್ಲ. ನಾವಾದರೆ ಕೇಳಬೇಕು ಅಂತ ಇಲ್ಲ, ಅವರು ಕೊಟ್ಟಿರ್ತಾರೆ. ಆವಾಗ ನನಗಾಯಿತು ಏನಾದರೂ ಒಂದು ಕೊಡಲೇಬೇಕಲ್ವ ಅಂತ ಕೊಟ್ಟಿದ್ದೇನೆ ಇದಕ್ಕೂ ಮುಂಚೆ. ಈ ಥರ ಎಲ್ಲ ಅವರ ಒಂದು ಸ್ಮೈಲೆಲ್ಲ ನೋಡುವಾಗ ತುಂಬ ಖುಷಿಯಾಗುತ್ತೆ. ಅದೇ ಸರ್ಪ್ರೈಸ್ ಆ ಕಡೆ ಈ ಕಡೆ ಎರಡು ಕಡೆ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಗಿಫ್ಟ್ ಎಷ್ಟೇ ದೊಡ್ಡದಾಗಿರಲಿ ಚಿಕ್ಕದಾಗಿರಲಿ, ಒಂದು ಸಿಗುವ ಒಂದು ಸರ್ಪ್ರೈಸ್ ಇದೆಯಲ್ವ, ಅದಂತೂ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಇವಾಗ ನೋಡಿ ನೈಟ್ ಆಗಿದೆ, ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದ್ಕೊಂಡಿರ್ಬೋದು ನೀವು. ಹೌದು, ಸಡನ್ನಾಗಿ ನಾವು ಪ್ಲ್ಯಾನ್ ಆಯಿತು. ಏನಂದರೆ ಒಂದು ಸಲ ಮೀಟ್ ಆಗುವ ಅಂತಂದರೆ ನನ್ನ ದೊಡ್ಡ ನಾದಿನಿ ಕಸಿನ್ ಮನೆಗೆ ಬರ್ತಾರೆ ಅಂತ ಹೇಳಿದರು. ಸೊ ನಾವು ಕೂಡ ಅಲ್ಲಿಗೆ ಹೋಗುವ ಅಂತ ಡಿಸೈಡ್ ಮಾಡಿದ್ವಿ. ರಾತ್ರಿ ಒಂದು ಅರ್ಧ ರಾತ್ರಿ ಆಗುವಾಗ ಅಲ್ಲಿಗೆ ರೀಚ್ ಆಗಿದ್ದೇವೆ ನಾವು. ಇವಾಗ ಏನು ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡ್ತಿದ್ದೇವೆ. ಚಪಾತಿ ಮತ್ತು ಚಿಕನ್ ಕರಿ ಎಲ್ಲ ಮಾಡಿಟ್ಟಿದ್ರು. ಇವರದೊಂದು ಚಪಾತಿ ಸ್ಟೈಲೇ ಬೇರೆ ನೋಡಿ, ಈ ಥರ ಎಲ್ಲ ಮಾಡ್ತಾರೆ. ವಿಡಿಯೋ ಸ್ವಲ್ಪ ಫಾಸ್ಟಾಗಿ ಆಗ್ತಿದೆ ಅಂತ ನನಗೆ ಫೀಲ್ ಆಗ್ತಿದೆ. ಏನೋ ಮಿಸ್ಸಿಂಗ್ ಹೊಡೀತು, ನಿಮ್ಗೆ ಆಗ ಅನಿಸ್ತಿದ್ಯಾ ಅಂತ ಹೇಳಿ ಏನಾದರೂ ನೀವು ಕಮೆಂಟ್ ಮಾಡಿದರೆ ನನಗೂ ಕೂಡ ಅದು ಇಂಪ್ರೂವ್ ಮಾಡಲಿಕ್ಕೆ ಆಗುತ್ತೆ. ಹಾಗೆ ಸ್ವಲ್ಪ ಉದಾಸೀನ ಆಗುತ್ತೆ, ಅದನ್ನೆಲ್ಲ ಇನ್ನೂ ಕಡಿಮೆ ಮಾಡಬೇಕು, ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಇದೆ. ನೋಡುವ ಏನೆಲ್ಲ ಆಗ್ತದೆ ಅಂತ. ರಂಜಾನ್ಗಾಗುವಾಗ ಮಾಡಲೇಬೇಕು ಅಂತ ಹಠ ಹಿಡ್ದಿದ್ದೇನೆ, ಏನೆಲ್ಲ ಆಗ್ತದ ನೋಡಬೇಕು. ಆಮೇಲೆ ಬೆಳಗ್ಗೆದಾಯ್ತಲ್ವ, ಮಧ್ಯಾಹ್ನಕ್ಕೆ ಅಕ್ಕ ಬಿರಿಯಾನಿ ಮಾಡಿದರು. ಅದಕ್ಕೋಸ್ಕರ ಸ್ವಲ್ಪ ಇಲ್ಲಿ ಸೊಪ್ಪು ಎಲ್ಲ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಇದನ್ನೆಲ್ಲ ಏನು ಕ್ಲೀನ್ ಮಾಡ್ತಿದ್ದೇನೆ. ಒಂದು ಕಡೆ ಏನೋ ಸಹ ಪದಾರ್ಥ ಕೂಡ ಮಾಡ್ತಿದ್ದಾರೆ. ಇಲ್ಲಿದ್ದೆಲ್ಲ ಜಾಸ್ತಿ ವೀಡಿಯೋ ನಾನು ಹಾಕಿದ್ದೇನೆ, ನಿಮಗೂ ಕೂಡ ಬೋರಿಂಗ್. ಒಂದಿನಕ್ಕೋಸ್ಕರ ಬಂದಿದ್ದೇವೆ ಅಷ್ಟೇ. ಯಾಕಂದರೆ ಒಬ್ಬರನ್ನು ತುಂಬ ದೂರ ಇರುವವರನ್ನು ತುಂಬ ದಿನ ಆದಮೇಲೆ ನೋಡೋದಕ್ಕೆ ತುಂಬ ಖುಷಿ ಆಗುತ್ತಲ್ವ, ಸೊ ಅದಕ್ಕೋಸ್ಕರ ಬಂದಿದ್ದೇವೆ. ಆಮೇಲೆ ನೋಡಿ ನನ್ನ ಅಂದರೆ ನೈಸಿ ಇದ್ದಾಳಲ್ಲ, ಅವಳು ನನ್ನ ಮಗಳಿಗೆ ಮೆಹಂದಿ ಹಾಕ್ತಿದ್ದಾಳೆ. ಇವಾಗ ಅಂತೂ ಮೆಹಂದಿ ಹಾಕೋದಂದರೆ ತುಂಬ ಇಷ್ಟ ಅವಳಿಗೆ, ಅಷ್ಟು ಖುಷಿ ಪಡ್ತಾಳೆ. ಸೊ ಇದಿಷ್ಟು ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ ನೋಡಿ. ಈ ಲಾಗಂತೂ ತುಂಬ ಏನೋ ಶಾರ್ಟ್ ಆಗಿದೆ ಅಂತ ಮಿನಿ ಲಾಗ್ ಅಂತ ಅನಿಸ್ತೇನೆ ನಾನು. ಫೈನಲಿ ಆ್ಯನಿವರ್ಸರಿ ಡೇ ಅಂತೂ ನನಗೆ ತುಂಬ ಖುಷಿ ಕೊಟ್ಟಿತ್ತು. And very thankful for my husband and he also. So ಇದಿಷ್ಟು. Thank you. Next ವೀಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.